ಬೆಂಗಳೂರಿನಿಂದ ಗುಲ್ಬರ್ಗಕ್ಕೆ ಹೊರಟಿದಂತಹ ಖಾಸಗಿ ಬಸ್ ಒಂದು ನೆಲಮಂಗಲ ತಾಲೂಕಿನ ಹನುಮಂತಪುರದಲ್ಲಿ ಅಪಘಾತವಾಗಿರ್ತಕ್ಕಂಥ. ಸದ್ಯ ನಾವು ಇರ್ತಕ್ಕಂಥ ಸ್ಥಳ ಏನಿದೆ ಇದು ನೆಲಮಂಗಲ ತಾಲೂಕಿನ ಹನುಮಂತಪುರ ಕೆರೆಕತ್ತಿ ಗ್ರಾಮ ಆಗಿರ್ತಕ್ಕಂಥದ್ದು. ಈ ಒಂದು ಗ್ರಾಮದಲ್ಲಿ ಏನು ತಡರಾತ್ರಿ ಆ ಬೆಂಗಳೂರು ಮೆಜೆಸ್ಟಿಕ್ನಿಂದ ಖಾಸಗಿ ಬಸ್ ಒಂದು ಹೊರಡುತ್ತೆ. ಆ ಖಾಸಗಿ ಬಸ್ ಹನ್ನೆರಡು ಮೂವತ್ತರ ಸರಿಸುಮಾರಿಗೆ ಅಲ್ಲಿ ಹೊರಟ ಸಂದರ್ಭದಲ್ಲಿ ಎರಡೂವರೆಗೆ ನೆಲಮಂಗಲ ದಾಟುತ್ತೆ. ನೆಲಮಂಗಲ ದಾಟಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಈ ಏನು ಹನುಮಂತಪುರದ ಕೆರೆಕತ್ತಿ ಗ್ರಾಮ ಏನು ಕಾಣುತ್ತೆ, ಇಲ್ಲಿ ಆ ಚಾಲಕನ ಆಯ ತಪ್ಪಿ ಏಕಾಏಕಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಆಗುತ್ತೆ. ಡಿಕ್ಕಿ ಆದಂತ ಸಂದರ್ಭದಲ್ಲಿ ಬಸ್ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಕೂಡಲೇ ಚಾಲಕ ಮತ್ತೆ ಇಲ್ಲಿರ್ತ ಒಳ ಬಸ್ನಲ್ಲಿರ್ತಕ್ಕಂಥ ಸಿಬ್ಬಂದಿಗಳೆಲ್ಲರೂ ಕೂಡ ಬಸ್ನಲ್ಲಿದ್ದಂಥ ಪ್ರಯಾಣಿಕರನ್ನ ಇಳಿಸುವಂತ ಪ್ರಯತ್ನ ಮಾಡ್ತಾರೆ. ಸದ್ಯ ಅದೃಷ್ಟವಶಾತ್ ಯಾವುದೇ ರೀತಿಯಂತಹ ಪ್ರಾಣಾಪಾಯ ಸಂಭವಿಸಿಲ್ಲ. ಒಟ್ಟಾರೆಯಾಗಿ ನಲವತ್ತು ಜನ ಪ್ರಯಾಣಿಕರಿದ್ದು ನಾವು ನೋಡ್ಬೋದಾಗಿದೆ. ಮೇಲ್ಭಾಗದಲ್ಲೂ ಕೂಡ ಸ್ಲೀಪರ್ ಕೋಚ್ ಇರ್ತಕ್ಕಂಥದ್ದು. ಎಲ್ಲರೂ ಕೂಡ ಏನು ಸಾವಿನಿಂದ ಪಾರಾಗಿದ್ದಾರೆ, ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ, ಎಲ್ಲರೂ ಕೂಡ ಕೆಳಗೆ ಇಳಿಸಲಾಗಿದೆ. ಆದ್ರೆ ಇಲ್ಲಿ ಪ್ರಮುಖವಾಗಿ ನೋಡೋದಾದಾಗ ಈ ಒಂದು ಬಸ್ ಇಷ್ಟು ದಗದಗನೆ ಹೊತ್ತಿ ಉರಿಲಿಕ್ಕೆ ಕಾರಣ ಅಂತಂದ್ರೆ ಪ್ರಮುಖವಾಗಿ ಈ ಒಂದು ಬಸ್ನಲ್ಲಿ ಗೂಡ್ಸ್ ಅನ್ನ ಅಂದ್ರೆ ಏನು ಆ ಗೂಡ್ಸ್ ಅನ್ನ ಸಾಗಾಟ ಮಾಡ್ಲಾಗ್ತಿತ್ತು ನಾವು ನೋಡ್ತಾ ಇದೀವಿ. ಇದು ಆ ಗೂಡ್ಸ್ ವಾಹನಗಳಿಗೆ ಹಾಕ್ಬೇಕಾಗಿರ್ತಕ್ಕಂಥ ವಸ್ತುಗಳಾಗಿರ್ತಕ್ಕಂಥದ್ದು ನಾವು ನೋಡ್ತಿದೀವಿ. ಬುಕ್ ಬುಕ್ಸ್ ಏನಿದೆ ಈ ಒಂದು ಬುಕ್ಗಳಿರ್ಬೋದು, ಜೊತೆಗೆ ಇನ್ನ ಪಕ್ಕದಲ್ಲೇ ಕೂಡ ನಾವು ನೋಡ್ತಿದ್ವಿ ಆ ಇಲ್ಲಿ ಆ ಬಟ್ಟೆ ಇರ್ತಕ್ಕಂಥಂದ್ರೆ ಈ ವಸ್ತುಗಳೆಲ್ಲವನ್ನ ಕೂಡ ಬಸ್ನಲ್ಲಿ ಸಾಗಾಟ ಮಾಡುವಂಥದ್ದು ನಿಷಿದ್ಧ ಆಗಿರ್ತದ್ದು ಆಗಿದೆ. ಅದಕ್ಕಾಗಿ ಇದು ಹೊತ್ತಿ ಉರಿಲಿಕ್ಕೆ ಹೆಚ್ಚಾಗಿರ್ತಕ್ಕಂಥ ಇನ್ನ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಕೂಡ ಇರ್ತಕ್ಕಂಥ ನಾವು ನೋಡ್ತಿದೀವಿ. ಚಾರ್ಜಿಂಗ್ ಕೇಬಲ್ಗಳು ಏನ್ ಕಾಣ್ತಿದೆ ಇದೆಲ್ಲವೂ ಕೂಡ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಇದು ಇದು ಕೂಡ ರವಾನೆ ಆಗ್ತಿದ್ದ. ಇನ್ನ ಬಸ್ನ ಒಳಭಾಗದಲ್ಲಿ ನೋಡೋದಾದಾಗ ಕಾಸ್ಮೆಟಿಕ್ಸ್ ಏನ್ ಕಾಣ್ತಿದೆ ಇದೆಲ್ಲವೂ ಕೂಡ ಈ ಒಂದು ಬಸ್ನಲ್ಲಿ ಗೂಡ್ಸ್ ರೀತಿ ತುಂಬ್ಕೊಂಡು ಹೋಗ್ತಿದ್ದಾರೆ. ನಾವು ನೋಡ್ತಿದೀವಿ ಇಲ್ಲಿ ಪೈಂಟ್ ಡಬ್ಬ ಇಟ್ಟಿದ್ದಾರೆ. ಪೈಂಟ್ ಡಬ್ಬ ಕಂಪ್ಲೀಟ್ ಆಗಿ ಹೊತ್ತಿ ಉರಿದು ಸೋರಿರುವಂತದ್ದು ನಾವು ನೋಡ್ತಾ ಇದೀವಿ. ಈ ದೃಶ್ಯದಲ್ಲಿ ನೋಡ್ಬೋದಾಗಿದೆ. ಇದೆಲ್ಲವೂ ಕೂಡ ಪೈಂಟ್ ಡಬ್ಬ, ಪೈಂಟ್ ಎಲ್ಲವೂ ಕೂಡ ಸೋರಿರ್ತಕ್ಕಂಥದ್ದು. ಇನ್ನು ಕಾಸ್ಮೆಟಿಕ್ಸ್ ಡಬ್ಬಗಳು ಕೂಡ ಇದೆ. ಇದೆಲ್ಲವೂ ಕೂಡ ಹೊತ್ತಿ ಉರಿಲಿಕ್ಕೆ ಸಹಕಾರಿಯಾಗಿರ್ತಕ್ಕಂಥದ್ದು. ಇನ್ನ ಬಸ್ನಲ್ಲಿ ಪ್ರಯಾಣಿಕರು ಸಾಕಷ್ಟು ಲಗೇಜ್ಗಳನ್ನ ಇಟ್ಟಿದ್ರು ಅಂತ ಹೇಳಿ ಗೊತ್ತಾಗ್ತಿರ್ತಕ್ಕಂಥದ್ದು. ಆ Luggage ಎಲ್ಲವೂ ಕೂಡ ಸುಟ್ಟು ಭಸ್ಮವಾಗಿದೆ. ಅದರಲ್ಲಿ ಹಣ ಇರ್ಬೋದು, ಚಿನ್ನಾಭರಣ ಇರ್ಬೋದು ಇರ್ಬೋದು ಇದೆಲ್ಲವೂ ಕೂಡ ಆ ಬೆಂಕಿಗೆ ಆಹುತಿಯಾಗಿರ್ತಕ್ಕಂಥದ್ದು ದೃಶ್ಯಗಳನ್ನ ನೋಡ್ಬೋದಾಗಿದೆ. ಇಲ್ಲಿ ಗಂಧಕಡ್ಡಿ ಏನ್ ಕಾಣ್ತಿದೆ, ಗಂಧಕಡ್ಡಿಗೆ ಸಂಬಂಧಪಟ್ಟಂತಹ ಕಡ್ಡಿಗಳು ಈ ಒಂದು ರಾ ಮೆಟೀರಿಯಲ್ಸ್ ಏನಿದೆ ಇದೆಲ್ಲವನ್ನ ಕೂಡ ಇಲ್ಲಿ ಸಾಗಾಟವನ್ನ ಮಾಡ್ತಿತ್ತು. ಹೀಗಾಗಿ ಹೆಚ್ಚಿನದಾಗಿ ಹೊತ್ತಿ ಉರಿಲಿಕ್ಕೆ ಸಾಧ್ಯ ಆಗಿದೆ. ಇನ್ನ ಗ್ಯಾಸ್ ಸ್ಟವ್ಗಳು ನಾವು ನೋಡ್ತಾ ಇದೀವಿ, ಇದೆಲ್ಲವೂ ಕೂಡ ಹೊಸ ಹೊಸ ಗ್ಯಾಸ್ ಸ್ಟವ್ನ ಬಾಕ್ಸ್ಗಳಾಗಿರ್ತಕ್ಕಂಥದ್ದು. ಬಟ್ಟೆ ನಾವು ಮೊದಲೇ ಹೇಳಂತ ನೋಡಿ, ಬಟ್ಟೆಗಳೇನು ಕಾಣ್ತಿದೆ ಅದೆಲ್ಲವೂ ಕೂಡ ಬಟ್ಟೆಯ ಪ್ಯಾಕಿಂಗ್ ಮಾಡಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಪ್ರಯಾಣಿಕರು ಪ್ರಯಾಣ ಮಾಡ್ತಕ್ಕಂಥ ಬಸ್ನಲ್ಲಿ ಸಾಗಾಟ ಮಾಡುವಂಥ ನಿಟ್ಟಿನಲ್ಲಿ ಮುಂದಾಗ್ತಿದ್ರು ನಾವು ನೋಡ್ತಾ ಇದೀವಿ. ಇನ್ನ ಚೊಂಬುಗಳು ಅಂದ್ರೆ ಬಿಂದಿಗೆಗಳು, ಸಣ್ಣ ಸಣ್ಣ ಬಿಂದಿಗೆಗಳು ಕೂಡ ಇದ್ರಲ್ಲಿ ತಾಮ್ರದ ಹಿತ್ತಾಳೆ ಬಿಂದಿಗೆಗಳೆಲ್ಲವೂ ಕೂಡ ಸುಟ್ಟು ಕರ್ಕಲಾಗಿದೆ. ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಕೂಡ ಇದರಲ್ಲಿ ಸುಟ್ಟು ಕರ್ಕಲಾಗಿದೆ. ಒಟ್ಟಾರೆಯಾಗಿ ನಿನ್ನೆ ತಡರಾತ್ರಿ ನಡೆದಿರ್ತಕ್ಕಂಥ ಅಂದ್ರೆ ಎರಡು ಮೂವತ್ತರ ಎರಡು ಮೂವತ್ತು ಮತ್ತೆ ಮೂರು ಗಂಟೆ ಸರಿಸುಮಾರಿಗೆ ಆಸುಪಾಸಿನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಬೆಂಕಿ ನಂದಿಸುವ ಕಾರ್ಯ ಕಾರ್ಯವನ್ನು ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಮಾಡಿರ್ತಕ್ಕಂಥದ್ದು.
ಆ ಒಟ್ಟಾರೆಯಾಗಿ ಈ ದೃಶ್ಯವನ್ನು ನೋಡಿದಾಗ ಬಸ್ನಲ್ಲಿ ಈ ಹಿಂದೆ ಕೂಡ ಸಾಕಷ್ಟು ಏನು ಅನುಮಾನಗಳು ಅಂದ್ರೆ ಬಸ್ ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು. ಅಂದ್ರೆ ಬಸ್ನವರು ಗೂಡ್ಸ್ ವೆಹಿಕಲ್ಗಳನ್ನ ಅಂದ್ರೆ ಗೂಡ್ಸ್ ವೆಹಿಕಲ್ಗಳಂತೆ ಸಾಕಷ್ಟು ವಸ್ತುಗಳನ್ನ ಸರಬರಾಜು ಮಾಡ್ತಿದ್ರು. ಹಾಗಾಗಿ ಇದು ಹೊತ್ತಿ ಉರಿದಕ್ಕೆ ಸಾಧ್ಯ ಆಗಿ ಹೆಚ್ಚು ಹೆಚ್ಚಿನಾಗಿ ಸಪೋರ್ಟ್ ಆಗಿದೆ ಅನ್ನೋ ಒಂದು ಮಾಹಿತಿಗಳು ಸಿಗ್ತಾ ಇರ್ತಕ್ಕಂಥ. ಒಟ್ಟಾರೆಯಾಗಿ ಘಟನೆ ಸಂಬಂಧ ಈಗಾಗಲೇ ತ್ಯಾಮಗೊಂಡ್ಲು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗುವಂತ ನಿಟ್ಟಿನಲ್ಲಿ ಮುಂದಾಗಿರ್ತಕ್ಕಂಥದ್ದು. Manjunath, T V nine, Nelamangala. Sir ಹೇಳಿ, ಏನಾಯ್ತು? ನೀವು ಬಸ್ ಎಷ್ಟು ಬುಕ್ ಮಾಡಿದ್ರಿ?
ಸರ್, ರಾತ್ರಿ ಹತ್ತು ಗಂಟೆಗೆ ಬುಕ್ ಮಾಡಿದ್ದು ಆನಂದರಾವ್ ಸರ್ಕಲಿಂದ.
ಓಕೆ.
ನಾವು ಗುಲ್ಬರ್ಗ ಹೋಗ್ತಾ ಇದ್ದಿದ್ದು.
ಹಾಂ
ನನ್ನ ಹೆಸರು ಶಿವಾನಂದ್ ಹಿರೇಮಠ ಅಂತ.
ಹಾಂ
ನಾನೊಬ್ಬ ಕ್ಯಾಬ್ ಡ್ರೈವರು, ಬೆಂಗಳೂರಲ್ಲೇ ವರ್ಕ್ ಮಾಡ್ತೀನಿ. ಸೊ ನಮ್ಮೂರಲ್ಲಿ ಏನೋ ಫಂಕ್ಷನ್ ಇದೆ ಅಂತ ನಾವು ಊರಿಗೆ ಹೋಗ್ತಾ ಇದ್ವು. ರಾತ್ರಿ ಹತ್ತು ಗಂಟೆಗೆ ಆನಂದರಾವ್ ಸರ್ಕಲಿಂದ ಬುಕ್ ಮಾಡಿದ್ದು.
ಹಾಂ
ಅಲ್ಲೇ ಲೇಟಾಗಿ ಬಂತು ಬಸ್, ಆಲ್ ಆಲ್ಮೋಸ್ಟ್ ಬಸ್ಸು.
ಹ್ಞೂ
ರಾತ್ರಿ ಹತ್ತು ಗಂಟೆಗೆ ಬರಬೇಕಾದ ಬಸ್ಸು ಹತ್ತು ನಲ್ವತ್ತಕ್ಕೆ ಅಲ್ಲಿ ಬಂತು.
ಹ್ಞೂ
ಅಲ್ಲಿಂದ ನೆಲಮಂಗ್ಲ ಬರೋ ಅಷ್ಟರಲ್ಲಿ ಎಲ್ಲ ಫುಲ್ ಆಗಿಬಿಟ್ಟಿತ್ತು ಸೀಟು. ನಾವು ಎಲ್ಲರೂ ಮಲ್ಕೊಂಡು ಊಟಕ್ಕೆ ಎಲ್ಲಿ ನಿಲ್ಲಿಸ್ತೀರ ಅಂತ ಕೇಳಿದ್ರು. ಸೊ ನಾವು ದಾಬಸ್ಪೇಟೆ ದಾಟಿದ ಮೇಲೆ ಅದು ಒಂದು ದಾಬಾಗೆ ನಿಲ್ಲಿಸ್ತೀವಿ ಅಂದರು. ಸರಿ ಅಂತ ಎಲ್ಲರೂ ಮಲ್ಕೊಂಡು, ಮಕ್ಕಳು ಎಲ್ಲ ಇದ್ವು ನಮ್ಮ ಜೊತೆ. ನಾವೆಲ್ಲರೂ ಮಲ್ಕೊಂಡ್ಮೇಲೆ ದಾಬಸ್ಪೇಟೆ ಹತ್ತತ್ರ ಬಂದ ಮೇಲೆ ಸೌಂಡ್ ಆಯಿತು. ಏನಂತ ಎದ್ದು ನೋಡೋ ಅಷ್ಟರಲ್ಲಿ ಇಷ್ಟೆಲ್ಲ ಅಪಘಾತ ಆಗಿತ್ತು.
ಆ ಬಸ್ಸು ಯಾವಾಗ ಹತ್ತಂತ ನಿಮ್ಗೆ ಗೊತ್ತಾಗಿದ ತಕ್ಷಣ ಏನಾಯ್ತು ಅಲ್ಲಿ ಸಿಚುವೇಶನ್?
ತುಂಬ ಸೌಂಡ್ ಆಯಿತು ಸರ್, ತುಂಬ ಸೌಂಡ್ ಆಯಿತು.
ಹಾಂ
ಏನು ಅಂತ ಎದ್ದು ನೋಡೋ ಅಷ್ಟರಲ್ಲಿ ಬಸ್ ವಾಲ್ಕೊಂಡು ಕ ವಿದ್ಯುತ್ ಕಂಬಕ್ಕೆ ತಗುಲ್ಕೊಂಡು ನಿಂತಿತ್ತು.
ಹಾಂ
ಮುಳ್ಳು ಒಳಗಡೆ ಎಲ್ಲ ಇಳ್ಕೊಂಡ್ಬಿಟ್ಟಿತ್ತು, ಚರಂಡಿ ಹತ್ಬಿಟ್ಟು. ಅತಿ ವೇಗನೇ ಅದು ಕಾರಣ ಅಂತ ಅನಿಸುತ್ತೆ ನಮಗೆ ನೋಡಿದ್ರೆ ಸಿಚುವೇಶನ್.
ನೀವೆಲ್ಲ ಫ್ಯಾಮಿಲಿ ಹೇಗೆ ಇಳಿದ್ರಿ ಸರ್?
ಎಮರ್ಜೆನ್ಸಿ ಡೋರಿಂದ ಇಳ್ಕೊಂಡು ಸರ್ ಎಲ್ಲರೂ.
ಹಾಂ Luggage?
ಹಾಂ.
Luggage ನಮ್ಮದು ಇತ್ತು ಸರ್, ನಮ್ಮ ಫ್ರೆಂಡ್ದು ಒಂದಿತ್ತು.
ಓಕೆ
ಅವ್ರದ್ದು ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು ಸ ಅಂದರೆ ಕಾಲೇಜ್ ಸರ್ಟಿಫಿಕೇಟ್ಸ್ ಎಲ್ಲ ಇತ್ತು ಅವ್ರದ್ದು, ಮಾರ್ಕ್ಸ್ ಕಾರ್ಡ್ಸು. ನಮ್ಮದು ಕ ಬ್ಯಾಗಲ್ಲಿ ಐದು ಲಕ್ಷ ರೂಪಾಯಿ ಇತ್ತು, ಮತ್ತು ಒಂದು ಮೂರು ಗ್ರಾಮ್ ಚಿನ್ನ ಇತ್ತು.
ಓಕೆ
ನಾವು ಊರಲ್ಲಿ ಚಿನ್ನ ಅಡ ಇಟ್ಟಿದ್ದೀವಿ, ಸೊ ಅದಕ್ಕೆ ಬಿಡಿಸ್ಕೊಳ್ಳೋಣ ಅಂತ ದುಡ್ಡು ತೊಗೊಂಡು ಊರಿಗೆ ಹೋಗ್ತಾ ಇದ್ವು.
ಓಕೆ ಹಾಂ ನಿಮ್ಮ ಹೆಸರು?
ನನ್ನ ಹೆಸರು ಶಿವಾನಂದ್ ಹಿರೇಮಠ ಅಂತ ಸರ್. ನಾನು ಮತ್ತು ನನ್ನ ಮಕ್ಕಳು, ನನ್ನ ಹೆಂಡ್ತಿ, ನಾಲ್ಕು ಜನ ಹೋಗ್ತಾ ಇದ್ದಿದ್ದು.
ಸರ್, ನಾವು ಬೆಂಗಳೂರಿಂದ ಜೇವರ್ಗಿಗೆ ಬುಕ್ ಮಾಡಿದ್ವಿ. ಚಿಕ್ಕ ಬ್ಯಾಗು ನಮ್ಮ ಹತ್ರ ಇದೆ. ಅಂದರೆ ಮಕ್ಳಿಗೆ ಏನು ತಿಂಡಿ ನೀರು ಬೇಕಾಗಿರೋ ಬ್ಯಾಗ್ನ ನಮ್ಮ ಹತ್ರ ಇಟ್ಕೊಂಡಿದ್ವಿ. ಮೂರು ಗ್ರಾಮ್ ಚಿನ್ನ, ದುಡ್ಡು ಎಲ್ಲ ಕೆಳಗಡೆ ಇಟ್ಟಿದ್ವಿ. ಆಮೇಲೆ ಅಲ್ಲಿ ಸೇಫಾಗಿರುತ್ತೆ ಅಂತ ಒಂದು ನಮ್ಮ ಬಟ್ಟೆ ಸೀರೆಗಳು ಇರುತ್ತಲ್ಲ, ಟವರಲ್ಲಿ ಟವಲಲ್ಲಿ ಕವರ್ ಮಾಡಿಬಿಟ್ಟು ಅಲ್ಲಿ ಸೇಫಾಗಿ ಇಟ್ಟಿದ್ದೀವಿ. ಇಳಿದ ತಕ್ಷಣ ನಾವೆಲ್ಲ ನಮ್ಮ ಬ್ಯಾಗ್ ತಗೊಳ್ಳೋದು ಅಂತ ಇಟ್ಟಿದ್ದೀವಿ. ನೋಡಿದ್ರೆ ಇಷ್ಟೆಲ್ಲ ಆಗಿದೆ ಸರ್. ಆಮೇಲೆ ಚಾಲಕ ತುಂಬ ಮದ್ಯಪಾನ ಮಾಡಿದ್ದ, ಓವರ್ ಸ್ಪೀಡಲ್ಲಿ ಹೋಗ್ತಾ ಇದ್ದ, ಫುಲ್ ಸಿ ಸ್ಪೀಡಲ್ಲಿದ್ದರು.
ಹಾಂ
ಆಮೇಲೆ ಎಲ್ಲ ಜನ ಮೇಲಿಂದ ಕೆಳಗೆ ಬಿದ್ದರು. ನಮ್ಮ ಮಕ್ಕಳನ್ನ ಎತ್ಕೊಂಡು ಬರೋಷ್ಟರಲ್ಲೇ ನಮ್ಗೆ ದೊಡ್ಡ ವಿಷಯ. ಬ್ಯಾಗು ಎಲ್ಲ ಅಲ್ಲಿರೋರೆಲ್ಲ ಹೆಲ್ಪ್ ಮಾಡಿದ್ರು, ನೀರೆಲ್ಲ ಕೊಟ್ಟು ನಮ್ಮನ್ನು ಕರ್ಕೊಂಡ್ರು.
ಕ್ಯಾಮ್ರಾ ಮಾತಾಡಿ
ತುಂಬ ಜನ ತುಂಬ ಜನ ಮಕ್ಕಳು ಇಲ್ಲದೆ ಇರೋರು ಇದ್ದರು. ಒಬ್ಬರು ಮಾತ್ರ ಚಿಕ್ಕ ಮಗು ಇತ್ತು, ಬಿಟ್ಟರೆ ನಮ್ದು ಎರಡು ಮಕ್ಕಳು. ದೊಡ್ಡೋರೆಲ್ಲ ನಮ್ಮನ್ನು ತುಳ್ಕೊಂಡು ಓಡ್ಕೊಂಡು ಹೋಗಿರೋರು ಇದ್ದಾರೆ, ನಮ್ಮನ್ನು ಎಬ್ಸಿರೋರು ಇದ್ದಾರೆ.
ಮೇಡಮ್.
ಅದಾದ
ಅಲ್ಲಿ ಕರೆಂಟ್ ವೈರ್ ಕಟ್ಟಾಗಿತ್ತು ಅಂತ ಗೊ- ಗೊತ್ತಾಯ್ತು. ಆ ಕಟ್ಟಾದಾಗ ನಿಮ್ಗೆ ಅಲ್ಲಿ ಭಯ ಆಗ್ಲಿಲ್ವಾ? ಇಳಿಬೇಕಾದ್ರೆ ಕರೆಂಟ್ ಗಿರೆಂಟ್ ಹೊಡೆದ್ರೆ ಅಂತ ಏನಾದ್ರು ಭಯ ಆಗ್ಲಿಲ್ವಾ?
ಭಯ ಸರ್, ಫಸ್ಟು ನಾವು ಗಾಡೀಲಿ ಇದ್ದಾಗ ಯಾವುದೇ ಕರೆಂಟು ಅದು ನಮ್ಗೇನು ಗೊತ್ತಿಲ್ಲ.
ಹಾ.
ಗಾಡಿ ಬಿದ್ದಿದೆ ಇಳಿಯೋಣ ಅಂತ ಅಷ್ಟ್ರಲ್ಲಿದ್ವಿ. ನಮ್ಮ ಮನೆಯವ್ರು ಇಳಿದ್ಬಿಟ್ಟು ನಮ್ಮನ್ನೆಲ್ಲ ಕೈ ಹಿಡ್ದು ಕರ್ಕೊಂಡ್ರು. ಆಮೇಲೆ ನೋಡ್ತೀವಿ ಆ ಲೈಟ್ ಕಂಬದಿಂದ ಬಸ್ ಉಳ್ದಿದೆ, ಎಲ್ಲರೂ ಉಳ್ಕೊಂಡಿದೀವಿ ಅಂತ ಗೊತ್ತಾಯ್ತು.
ಹ್ಮ್
ಅದಾದ್ಮೇಲೆ ಎರಡು ಅವರಿಂದ ಫಸ್ಟು ಬಿದ್ದ ತಕ್ಷಣ ನಮ್ಮ ಮನೆಯವ್ರಿಗೆ ಹೇಳ್ದೆ, ಅವ್ರು ಒನ್ ಒನ್ ಟೂಗೇನೋ ಫೋನ್ ಮಾಡಿದ್ರು. ಅವರು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬಂದರು.
ಹ್ಮ್
ಬಂದು ಎರಡು ಅವರ್ ಆಗೋವರೆಗೂ ಕ್ರೇನ್ ತರಿಸ್ತೀನಿ ಅಂತ, ಮ ಅಗ್ನಿಶಾಮಕ ತರಿಸ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಎರಡು ಅವರ್ ಆದಮೇಲೆ ಬಂತು. ಅದಾದಮೇಲೆ ನಿಧಾನಕ್ಕೆ ಅದು ಹೊಗೆ ಬರ್ತಾ ಶುರುವಾಯ್ತು. ಆಮೇಲೆ ಐದು ಎಂಟು ನಿಮಿಷದಲ್ಲಿ ಬಸ್ಸೆಲ್ಲ ಸುಟ್ಟೋಯ್ತು ಸರ್.
ನೀವು ಅದು Luggage ಗಿಗೇಜ್ ಎತ್ಕೊಳ್ಳಿಕ್ಕೆ ಏನಾದ್ರು ಟ್ರೈ ಮಾಡಕ್ ಹೋದ್ರೆ ಹೆಂಗೆ?
ಇಲ್ಲ ಸರ್, ಅದು ನಾವು ಮುಂಚೆನೆ ನೋಡಿದ್ವಿ. ನಾವು Luggage ಇಟ್ಟಿರೋದು ಅದು ವಾಲ್ಕೊಂಡ್ಬಿಟ್ಟಿದೆ, ಅದ್ರಲ್ಲಿ ನಾವು ತೆಗಿಯೋಕ್ಕಾಗಲ್ಲ, ಮುಳ್ಳುಗಳಿದೆ.
ಹಾ.
ನಾವು ಮಕ್ಳಿಗೆ ಬಿ ರೋಡಲ್ಲಿ ಬಿಟ್ಟು ಹೋಗೋಕ್ಕೂ ಆಗಲಿಲ್ಲ, ತುಂಬ ರಾತ್ರಿ ಇತ್ತು. ಆಮೇಲೆ ಯಾವ ಬಸ್ಸು ಸ್ಟಾಪ್ ಮಾಡ್ತಾ ಇರಲಿಲ್ಲ. Sanjana Travels ಅವರು ಎಲ್ಲ ಬಸ್ನ ತಡಿಯಕ್ಕೆ ನೋಡಿದ್ವಿ, ನಮ್ಮ ಮೇಲೇನೆ ಹತ್ಸಕ್ಕೆ ಓವರ್ಟೇಕ್ ಮಾಡಕ್ಕೆ ನೋಡಿದ್ರು.
ಹ್ಮ್
ನಮ್ಮನ್ನ ಹತ್ತಿಸ್ಕೊಂಡು ಹೋಗ್ತೀವಿ ಅಂತ ಭಯ ಹಾಕಿ ಸ್ಪೀಡಲ್ಲೂ ಹೋದ್ರು. ನಮ್ಮ ಜ ನಮ್ಮ ಜೊತೆ ಇರೋ ಪ್ರಯಾಣಿಕರೆಲ್ಲ ಅರ್ಧ ಜನ ಭಯ ಬಿದ್ದು ಸಿಕ್ಕಿರೋ ಬಸ್ ಹತ್ಕೊಂಡು ಹೋಗಿರೋರು ಇದ್ದಾರೆ.
ಹ್ಮ್
ನಮಗೆ ಸಪೋರ್ಟ್ ಮಾಡಿಕೊಂಡು ನಮ್ಗೆ ನಂಬರ್ ಕೊಟ್ಟು ಏನಾದರೂ ನಾವು ಇರ್ತೀವಿ ಅಂತ ಹೇಳ್ದವ್ರು ಇದ್ದಾರೆ.
ಹ್ಮ್
ಆಮೇಲೆ ಈ ಹಣಕ್ಕೆ ದಾಖಲೆ ಬೇಕು ಅಂತ ಹೇಳಿದ್ದಾರೆ. ಅರ್ಧ ಅಮೌಂಟ್ಗೆ ದಾಖಲೆ ಇದೆ. ಅಂದರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ದುಡ್ಡಿಗೆ ನಾನು ಮನೇಲಿ ಎರಡು ವರ್ಷದಿಂದ ಸೇವ್ ಮಾಡಿರೋ ದುಡ್ಡು.
ಹ್ಮ್
ಆಮೇಲೆ ಮೂರು ಗ್ರಾಮ್ ಚಿನ್ನ ಇದೆ ಸರ್.
ಹಾ. ನೀವೇ ಏನಕ್ಕೆ ಆ ಹಣ ತಗೊಂಡ್ ಹೋಗ್ತಿದ್ರಿ?
ನಾವು ಊರಲ್ಲಿ ಒಂದು ಕ ಎರಡು ಬ್ಯಾಂಕಲ್ಲಿ ನಾವು ಚಿನ್ನ ಇಟ್ಟಿದ್ದೀವಿ, ಅದಕ್ಕೂ ನಮ್ಗೆ ಎವಿಡೆನ್ಸ್ ಇದೆ. ಅದನ್ನ ಬಿಡ್ಸೋಕ್ಕೋಸ್ಕರನೇ ಎರಡರಿಂದ ಮೂರು ವರ್ಷ ಕಷ್ಟಪಟ್ಟು ದುಡ್ಡು ಕೂಡಿಸಿ ತೊಗೊಂಡು ಹೋಗ್ತಾ ಇದ್ವಿ.
ಹ್ಮ್
ಸುಮಾರು ಜನಗಳ ಹತ್ರ ಸಾಲ ಇಸ್ಕೊಂಡಿದ್ವಿ ಬ್ಯಾಂಕಲ್ಲಿ, ಅದು ಎಲ್ಲ ವರದಿ ಇದೆ ಸರ್.
ಹಾ. ಎಷ್ಟು ಇಕ್ಕಿದ್ರಿ ಮೇಡಮ್ ಗೋಲ್ಡು?
ಗೋಲ್ಡ್ ಇಲ್ಲಿ ಬಸ್ಸಲ್ಲಿ ಇರೋದು ಮೂರು ಗ್ರಾಮ್ ಅಷ್ಟೇ. ನಾನು ಡೈಲಿ ವೇರ್ ಓಲೆ.
ಅಲ್ಲಲ್ಲ, ಬ್ಯಾಂಕಲ್ಲಿ ಎಷ್ಟು ಇಕ್ಕಿದ್ರಿ? ಬ್ಯಾಂಕಲ್ಲಿ
ಒಂದು ಕಡೆ ನಲ್ವತ್ತು ಗ್ರಾಮ್ ಇದೆ, ಇನ್ನೊಂದು ಕಡೆ ಇಪ್ಪತ್ತೈದು ಗ್ರಾಮ್ ಏನೋ ಇದೆ.
ಎಷ್ಟು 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 ಲಕ್ಷಕ್ಕೆ ಇಟ್ಟಿದ್ರಿ ಮೇಡಮ್?
ಒಂದು ಬ್ಯಾಂಕಲ್ಲಿ ಒಂದು ಲಕ್ಷಕ್ಕಿದೆ, ಇನ್ನೊಂದು ಬ್ಯಾಂಕಲ್ಲಿ ಒಂದೂವರೆ ಲಕ್ಷಕ್ಕಿದೆ.
ಓಕೆ ಓಕೆ
ಅದನ್ನ ಬಿಡಿಸಿ ಇನ್ನೂ ಇನ್ನೊಂದು ಸ್ವಲ್ಪ ಮಿಕ್ಕಿರೋ ದುಡ್ಡನ್ನ ನಾವು ಫಂಕ್ಷನ್ಗೆ ಹೋಗ್ತಾ ಇದ್ವಿ, ಅಲ್ಲಿ ಖರ್ಚುಗಳಿಗೆ, ಆಮೇಲೆ ಏನೋ ಟ್ರಿಪ್ ಮಾಡೋಣ ಅಂತ ಹೋಗ್ತಾ ಇದ್ವಿ ಸರ್.
ಹಾಂ. ಓಕೆ.
ಫ್ಯಾಮ್ಲಿಗೆ ಏನಾದರೂ ಖರ್ಚಿಗೆ ಸಾಲಗಳಿದ್ದಾವೆ ಸಣ್ಣ ಪುಟ್ಟ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ವಾರ ನಾವು ಸ್ಕೂಲ್ ಮಕ್ಕಳು ರಜೆ ಮಾಡಿ ಹೋಗ್ತಾ ಇದ್ವಿ ಸರ್.
ಹ್ಞೂ. ಓಕೆ ಓಕೆ ನಿಮ್ಮ ಹೆಸರು ಮೇಡಮ್?
ಶಿಲ್ಪಾ ಹಿರೇಮಠ್.